ಕರ್ನಾಟಕ ರಾಜ್ಯಾದ್ಯಂತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರನ್ನು ಪ್ರೀತಿಯಿಂದ ಅಪ್ಪು ಅಂತ ಕರೀತಾರೆ. ಇವರನ್ನು ಪವರ್ ಸ್ಟಾರ್ ಅಂತ ಕೂಡ ಕರೀತಾರೆ. ಇವರು ಜನಿಸಿದ್ದು ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೈದು ಚೆನ್ನೈನಲ್ಲಿ. ಇವರ ತಂದೆ ಕನ್ನಡದ ಪ್ರಸಿದ್ಧ ನಟ ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಭಾರತೀಯ ಚಿತ್ರನಟ, ಹಿನ್ನೆಲೆ ಗಾಯಕ ಮತ್ತು ಸಿನಿಮಾ ನಿರೂಪಕ, ನಿರ್ಮಾಪಕ, ಹೀಗೆ ಇಪ್ಪತ್ತೊಂಬತ್ತು ಕನ್ನಡ ಚಲನಚಿತ್ರಗಳಲ್ಲಿ ನಾಯಕ ನಟರಾಗಿ ಕೂಡ ನಟನೆ ಮಾಡಿದ್ದಾರೆ. ಬಾಲ್ಯದಲ್ಲೇ ತನ್ನ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಕೂಡ ನಟನೆ ಮಾಡಿದ್ದಾರೆ. ಬಾಲ್ಯದಲ್ಲಿ ತನ್ನ ತಂದೆ ರಾಜ್ಕುಮಾರ್ ಅಭಿನಯದ ಚಿತ್ರಗಳಲ್ಲಿ ಬಾಲನಟನಾಗಿ ಕಾಣಿಸಿಕೊಂಡಿದ್ದರು. ವಸಂತಗೀತ, ಭಾಗ್ಯವಂತ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಭಕ್ತ ಪ್ರಹ್ಲಾದ, ಯಾರಿವನು ಮತ್ತು ಬೆಟ್ಟದ ಹೂವು ಈ ಚಿತ್ರಗಳಲ್ಲಿ ಇವರಿಗೆ ತುಂಬಾ ಜನಪ್ರಿಯತೆಯನ್ನು ಕೂಡ ತಂದುಕೊಡ್ತು. ಇವರ ನಟನೆಗೆ ಮೆಚ್ಚುಗೆ ಕೂಡ ಪಡ್ಕೊಂಡ್ರು. ಅವರ ಬೆಟ್ಟದ ಹೂವು ಚಿತ್ರದ ರಾಮು ಪಾತ್ರಕ್ಕೆ ಅತ್ಯುತ್ತಮ ಬಾಲ ಕಲಾವಿದ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಕೂಡ ಸಿಕ್ಕಿತು. ಚಲಿಸುವ ಮೋಡಗಳು ಮತ್ತು ಎರಡು ನಕ್ಷತ್ರಗಳು ಚಿತ್ರಕ್ಕಾಗಿ ಕರ್ನಾಟಕ ರಾಜ್ಯ ಅತ್ಯುತ್ತಮ ಬಾಲ ಕಲಾವಿದ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿತು. ಪುನೀತ್ ಅವರು ಎರಡು ಸಾವಿರದ ಎರಡರಲ್ಲಿ ಅಪ್ಪು ಚಿತ್ರದಲ್ಲಿ ಮೊದಲ ಬಾರಿಗೆ ನಾಯಕ ನಟನಾಗಿ ಸಿನಿಮಾ ರಂಗದ ಪಯಣ ಶುರು ಮಾಡಿದರು. ಇನ್ನು ಇವರು ಹುಟ್ಟಿದಾಗ ಅಂದರೆ ಇವರು ಹುಟ್ಟಿದಾಗ ಇವರ ತಂದೆ ತಾಯಿ ಇಟ್ಟಂತಹ ಹೆಸರು ಲೋಹಿತ್ ರಾಜ್ಕುಮಾರ್. ಇನ್ನು ಇವರಿಗೆ ಇರ್ತಕ್ಕಂತಹ ಬಿರುದುಗಳು ಅಂದರೆ ಅಪ್ಪು ಅಂತಾರೆ, ಪವರ್ ಸ್ಟಾರ್ ಅಂತಾರೆ, ಕನ್ನಡದ ರಾಜರತ್ನ, ಯುವರತ್ನ, ಬಾಕ್ಸ್ ಆಫೀಸ್ ಕಿಂಗ್ ಹೀಗೆಲ್ಲ ಕೂಡ ಕರೀತಾರೆ. ಇನ್ನು ಇವರ ಪತ್ನಿ ಅಶ್ವಿನಿ ರೇವಂತ್. ಇವರ ತಂದೆ ಡಾಕ್ಟರ್ ರಾಜ್ಕುಮಾರ್, ತಾಯಿ ಪಾರ್ವತರತ್ನ ಪಾರ್ವ ಪಾರ್ವತಮ್ಮ ರಾಜ್ಕುಮಾರ್. ಇವರಿಗೆ ಕರ್ನಾಟಕ ರತ್ನ ಅಂತ ಬಿರುದನ್ನು ಕೂಡ ನೀಡಿ ಗೌರವಿಸಿದ್ದಾರೆ. ಇನ್ನು ಅಭಿಮಾನಿಗಳು ಇವರನ್ನು ಪವರ್ ಸ್ಟಾರ್ ಅಂತ ಕರೀತಾ ಇದ್ರು. ಇವರ ಪ್ರಮುಖ ಚಲನಚಿತ್ರಗಳು ವೀರ ಕನ್ನಡಿಗ, ಮೌರ್ಯ, ಆಕಾಶ್, ಅಜಯ್, ಅರಸು, ಮಿಲನ, ವಂಶಿ, ರಾಮ್, ಜಾಕಿ, ಹುಡುಗರು, ಅಣ್ಣ ಬಾಂಡ್, ಪವರ್, ರಣವಿಕ್ರಮ, ದೊಡ್ಮನೆ ಹುಡುಗ, ರಾಜಕುಮಾರ, ಯುವರತ್ನ, ಜೇಮ್ಸ್ ಸೇರಿದಂತೆ ಇತರ ಅನೇಕ ಚಿತ್ರಗಳಲ್ಲಿ ಇವರು ಯಶಸ್ವಿಯಾಗಿ ಪ್ರದರ್ಶನ ಇವರ ಚಲ ಇವರ ಚಲನಚಿತ್ರಗಳು ಯಶಸ್ವಿಯಾಗಿ ಪ್ರದರ್ಶನಗೊಂಡಿದೆ.
ಇವರು ಕನ್ನಡ ಚಿತ್ರರಂಗದ ಪ್ರಮುಖ ಹಾಗೂ ಅತ್ಯಂತ ಯಶಸ್ವಿ ನಾಯಕ ನಟರಾಗಿ ಇದ್ದರು. ಅಷ್ಟೇ ಅಲ್ಲ, ಕನ್ನಡದ ಪ್ರಸಿದ್ಧ ಶೋ ಅನ್ನು ಕೂಡ ನಡೆಸ್ತಾ ಇದ್ರು ಅವರು. ಅದೇನೆ ಕನ್ನಡದ ಕೋಟ್ಯಾಧಿಪತಿ. ಇದನ್ನು ಇವರೇನೆ ನಿರೂಪಣೆ ಮಾಡಿದ್ದು. ಇನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಕೂಡ ಆಗಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ರಾಯಭಾರಿಯಾಗಿ, ಸಾಮಾಜಿಕ ಜಾಗೃತಿಯ ಪ್ರಚಾರಕರಾಗಿಯೂ ಕೂಡ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ಟ ಇವರು ಸಾಕಷ್ಟು ಯಶಸ್ಸನ್ನು ಕೂಡ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಸಾಧಿಸಿದರು. ಇಂದು ಅವರ ಐವತ್ತನೇ ಹುಟ್ಟುಹಬ್ಬವನ್ನು ಕರ್ನಾಟಕಾದ್ಯಂತ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ನಮ್ಮೊಂದಿಗಿಲ್ಲ ಎನ್ನುವಂತಹ ಸತ್ಯ ಗೊತ್ತಿದ್ದರೂ ಅವರ ಆದರ್ಶ ಮೌಲ್ಯಗಳನ್ನು ಹಾಗೆ ಅವರ ಮುಗ್ಧತೆ, ನಟನೆಯ ಕೌಶಲ್ಯ ಎಲ್ಲವನ್ನೂ ಕೂಡ ಜನರ ಮನಸ್ಸಿನಲ್ಲಿ ಅಚ್ಚೊತ್ತಿದ್ದಾರೆ.